ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವೇ ಕನ್ನಿಕಾ ಪರಮೇಶ್ವದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಸಾಂಬ ಸದಾಶಿವಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ 25ನೇ ಅಧ್ಯಾಯವು ಹೀಗೆ ಕಾರ್ತಿಕ ಮಾಸ ಮಹಿಮೆಯನ್ನು ಸತ್ಯಭಾಮೆಗೆ ತಿಳಿಸಿದ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮೆ ನಾರದರಿಂದ ಅತಿ ಪುಣ್ಯಪ್ರದವಾದ ವೃತ್ತಾಂತವನ್ನು ತಿಳಿದು ಪೃಥು ಮಹಾರಾಜನು ಬೇಡಿಕೊಂಡನು. ಆದುದರಿಂದಲೇ ನನಗೆ ಕಾರ್ತಿಕ ವ್ರತ, ಏಕಾದಶಿ ವ್ರತ ಹಾಗೂ ದ್ವಾರಕೆ ಅತ್ಯಂತ ಪ್ರಿಯಕರವಾಗಿದೆ. ಈ ವ್ರತಾಚರಣೆ ಹಾಗೂ ನನ್ನ ದಿವ್ಯ ಕ್ಷೇತ್ರ ದರ್ಶನದಿಂದ ಯಜ್ಞಯಾಗಾದಿಗಳ ಫಲವು ದೊರೆಯುವುದರಲ್ಲಿ ಸಂಶಯವಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ವದನಾರವಿಂದಗಳಿಂದ ಈ ವಿಷಯವನ್ನು ತಿಳಿದ ಸತ್ಯಭಾಮೆಯು, ಸ್ವಾಮಿ, ಧರ್ಮದತ್ತನ ಪುಣ್ಯ ವಿಶೇಷದಿಂದ ಕಲಹೆ ಮೋಕ್ಷ ಪ್ರಾಪ್ತಿಯಾಯಿತು. ಕಾರ್ತಿಕ ಸ್ನಾನದಿಂದ ಅನೇಕರಿಗೆ ಸದ್ಗತಿ ದೊರೆಯಿತು. ಆದರೂ ಜನರು ಪಾಪ ಮಾಡುವುದು ಏಕೆ ಎಂದಳು. ಪಾಪ ಪುಣ್ಯ ವಿಭಾಗ. ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮೆಗೆ ಹೀಗೆಂದನು. ಕೃತಯುಗದಲ್ಲಿ ಮಾಡಿದ ಪಾಪ ಪುಣ್ಯಗಳು ದೇಶಕ್ಕೆ ತಟ್ಟುತ್ತವೆ. ತ್ರೇತಾಯುಗದಲ್ಲಿ ಮಾಡಿದ ಪಾಪ ಪುಣ್ಯಗಳು ತಾವು ವಾಸಿಸುವ ಗ್ರಾಮದ ಮೇಲೆ ಪರಿಣಾಮ ಬೀರುತ್ತವೆ. ದ್ವಾಪರಯುಗದಲ್ಲಿ ಮಾಡಿದ ಪಾಪಗಳು ಅವರ ವಂಶವು ಇರುವಷ್ಟು ತಟ್ಟುತ್ತವೆ. ಆದರೆ ಕಲಿಯುಗದಲ್ಲಿ ಮಾಡಿದ ಪಾಪ ಪುಣ್ಯಗಳು ಕೇವಲ ಅವರವರಿಗೆ ಮಾತ್ರ ತಟ್ಟುತ್ತವೆ. ಫಲಾಪೇಕ್ಷೆ ಇಲ್ಲದೆ ಮಾಡಿದ ಪಾಪ ಪುಣ್ಯಗಳು ದೇವರಿಗೆ ಸಮರ್ಪಿತವಾದರೆ ಅದು ಮಾನವನನ್ನು ಅಷ್ಟಾಗಿ ಪೀಡಿಸುವುದಿಲ್ಲ. ವೇದಾಧ್ಯಯನ, ಯಜ್ಞ ಹೋಮಗಳ ಆಚರಣೆ, ಪಂಕ್ತಿಭೋಜನ ಇವುಗಳಿಂದ ಬರುವ ಪಾಪಪುಣ್ಯಗಳ ಕಾಲುಭಾಗ ಕರ್ತನಿಗೆ ತಲುಪುವು. ಇತರರು ಎಸಗಿದ ಪಾಪಗಳನ್ನು ನೋಡಿದರೆ, ಕೇಳಿದರೆ, ತಿಳಿದುಕೊಂಡರೆ ಅವುಗಳಲ್ಲಿ ಐದರಲ್ಲಿ ಒಂದು ಭಾಗ ಮಾತ್ರ ಕೇಳಿದವನನ್ನು ಸೇರುತ್ತವೆ. ಪರನಿಂದನೆ, ಅಹಂಕಾರದಿಂದ ಅವಹೇಳನ ಮಾಡುವುದು, ಕೆಟ್ಟ ಭಾಷೆ, ಇತರರಲ್ಲಿ ಜಗಳ ತಂದಿಡುವುದು, ಈ ಎಲ್ಲ ಕೆಲಸಗಳನ್ನು ಮಾಡುವವರು ಅವರ ಪಾಪಗಳನ್ನು ತಾವು ಅಂಟಿಸಿಕೊಂಡು ತಮ್ಮ ಪುಣ್ಯಗಳನ್ನು ಧಾರೆ ಎರೆದು ಕೊಟ್ಟಂತಾಗುತ್ತದೆ. ಪುತ್ರ, ಶಿಷ್ಯ, ಪತ್ನಿ ಇವರನ್ನು ಬಿಟ್ಟರೆ ಇತರರಿಂದ ಸೇವೆ ಮಾಡಿಸಿಕೊಂಡರೆ ಅವರಿಗೆ ತಕ್ಕ ಪ್ರತಿಫಲವನ್ನು ಕೊಡಬೇಕು. ಹಾಗೆ ಕೊಡದಿದ್ದರೆ ತಮ್ಮ ಪುಣ್ಯವನ್ನು ಅವರಿಗೆ ಕೊಡಬೇಕಾಗುತ್ತದೆ. ಪಂಕ್ತಿಭೋಜನದಲ್ಲಿ ಯಾವ ಲೋಪವಾದರೂ ಆ ಲೋಪ ಯಾರಿಗೆ ಆಗಿದೆಯೋ ಅವರ ಯಜಮಾನನ ಪುಣ್ಯದ ಆರನೇ ಒಂದು ಭಾಗವನ್ನು ಪಡೆಯುತ್ತಾರೆ. ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡುವಾಗ ಇತರರನ್ನು ಮುಟ್ಟಿದರೆ, ಮಾತನಾಡಿಸಿದರೆ ಅವರು ತಮ್ಮ ಪುಣ್ಯದಲ್ಲಿ ಆರನೇ ಒಂದು ಭಾಗ ಅವರಿಗೆ ಕೊಟ್ಟಂತಾಗುತ್ತದೆ. ಯಾಚನೆ ಮಾಡಿ ಬಂದ ಹಣದಲ್ಲಿ ಮಾಡಿದ ಸತ್ಕರ್ಮಗಳ ಫಲಗಳನ್ನು ಆ ಹಣ ಕೊಟ್ಟವನಿಗೆ ಸಲ್ಲುತ್ತದೆ. ಆ ಕರ್ಮ ಮಾಡಿದವನಿಗೆ ಕರ್ಮಫಲ ಮಾತ್ರ ಸಿಗುತ್ತದೆ. ಆದರೆ ಕಳ್ಳತನ ಮಾಡಿ ಹಣದಲ್ಲಿ ಪುಣ್ಯಕರ್ಮಗಳನ್ನು ಮಾಡಿದರೆ ಆ ಪುಣ್ಯವು ಪೂರ್ತಿಯಾಗಿ ಆ ಹಣದ ಯಜಮಾನಿಗೆ ಸೇರುತ್ತದೆ. ಸಾಲ ಮಾಡಿ ತೀರಿಸದೆ ಸತ್ತವರ ಪುಣ್ಯಗಳಲ್ಲಿ ಸಾಲಕ್ಕೆ ತಕ್ಕ ಪುಣ್ಯವು ಸಾಲ ಕೊಟ್ಟವನಿಗೆ ಸಲ್ಲುತ್ತದೆ. ಪಾಪವಾಗಲಿ ಪುಣ್ಯವಾಗಲಿ ಇಂತಹ ಕೆಲಸವನ್ನು ಮಾಡಬೇಕೆಂದು ಸಂಕಲ್ಪಿಸಿದರೆ ಆ ಕೆಲಸಕ್ಕೆ ಸಹಾಯ ಮಾಡಿದವರು, ಪ್ರೋತ್ಸಾಹಿಸಿದವರು ಇವರುಗಳಿಗೆ ತಲಾ ಆರನೆಯ ಒಂದು ಭಾಗ ಪುಣ್ಯವು ಸಿಗುತ್ತದೆ. ಯಾವ ಸ್ತ್ರೀಯು ಪತಿ ಭಕ್ತಿಯಿಂದ ನಿತ್ಯವೂ ತನ್ನ ಪತಿಯನ್ನು ಸಂತೋಷಪಡಿಸುವಳೋ ಆಕೆಯು ತನ್ನ ಪತಿಯು ಪಡೆದ ಪುಣ್ಯದಲ್ಲಿ ಅರ್ಧ ಭಾಗವನ್ನು ಪಡೆಯುತ್ತಾಳೆ. ಮಗನು ಪಡೆದ ಪುಣ್ಯದಲ್ಲಿಯೂ ಆಕೆಗೆ ಆರನೆಯ ಒಂದು ಭಾಗ ಲಭಿಸುತ್ತದೆ. ಈ ರೀತಿಯಾಗಿ ಇತರರು ನಮಗೆ ದಾನ ಮಾಡಿದರೂ ಸಹ ಉದ್ದೇಶ ಪೂರ್ವಕವಾಗಿಲ್ಲದಿದ್ದರೂ ಜನಸಂಪರ್ಕದಿಂದಲೇ ಪುಣ್ಯ ಪಾಪಗಳು ನಾವು ಅನುಭವಿಸಬೇಕಾಗುತ್ತದೆ. ಆದುದರಿಂದ ಯಾವಾಗಲೂ ಸತ್ಸಂಗವಾಸನೆ, ಸಜ್ಜನವಾಸನೆ ಮಾಡಬೇಕು ಎಂದು ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮೆಗೆ ಹೇಳಿದನೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 25ನೇ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ನಮ್ಮ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ವಿಷ್ಣು ಪುರಾಣದ ಬಗ್ಗೆ ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ.